ಅತಿ ಹೆಚ್ಚಿನ ಒಂದು ಶ್ರಮವನ್ನು ಪಟ್ಟಿರ್ತಾರೆ. ಅವರಿಗೆಲ್ಲರಿಗೂ ನಮ್ಮ ನನ್ನ ವತಿಯಿಂದ, ನಮ್ಮ ಎಲ್ಲ ಗುರು ಹಿರಿಯರ ವತಿಯಿಂದ, ಊರಿನ ವತಿಯಿಂದ ಆಗಲಿ, ಹಿರಿಯ ವಿದ್ಯಾರ್ಥಿಗಳ ವತಿಯಿಂದ ಆಗಲಿ ಎಲ್ಲರಿಗೂ ನಾನು ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಇಡೀ ಜೀವಮಾನದಲ್ಲಿ ನಾವು ಯಾರನ್ನ ಮರೆತರೂ ಕೂಡ ನಮ್ಮ ಒಂದು ಜೀವನದ ಪ್ರಗತಿಗೆ, ಶ್ರೇಯಸ್ಸಿಗೆ ಹೆಸರುವಾಸಿಯಾಗಿರ್ತಕ್ಕಂಥವ್ರು, ಮರೆಯದೇ ಇರ್ತಕ್ಕಂಥ ಒಂದು ಆ, ಅನುಭವ ಯಾವುದಂದ್ರೆ ಪ್ರಾಥಮಿಕ ಶಿಕ್ಷಣ.
ದಿನ ಬಂದಿರೋದು ನಮಗೆ ತುಂಬಾ ಖುಷಿ ಇದೆ. ಏನಂದ್ರೆ ತುಂಬಾ ದಿವಸಗಳಂತ ನಮ್ಮ ಕಲಿಸಿರುವಂತ ಶಿಕ್ಷಕರು ಮತ್ತೆ ನಮ್ಮ ಸ್ನೇಹಿತರನ್ನು ನೋಡುವಂತ ಒಂದು ಭಾಗ್ಯ ಇವತ್ತು ನಮ್ಗೆ ಬಂದಿದೆ.
ನಾನು ಇಲ್ಲೇ ಓದಿದ್ದೇನೆ. ಎಂಟನೇ ಹತ್ತನೇ ತರಗತಿವರೆಗೂ ಇದೇ ಪ್ರೌಢಶಾಲೆಯಲ್ಲಿ ಮುಗಿಸಿದ್ದೇನೆ. ನಾನು ಎರಡ್ ಸಾವಿರದ ಎಂಟನೇ ಬ್ಯಾಚ್ನಲ್ಲಿ ನಮ್ಮ ಎಲ್ಲಾ ವಿದ್ಯಾರ್ಥಿಗಳು, ನನ್ನ ಫ್ರೆಂಡ್ಸ್ ಇವರೆಲ್ಲ. ನಾವು ಇಲ್ಲಿ ಕಲ್ತದ್ದು ತುಂಬಾ ಹೆಮ್ಮೆ ಇದೆ. ಈಗ ತಾನೇ ಇತ್ತೀಚೆಗೆ ಆದೇಶ, ಕರ್ನಾಟಕ ಸರ್ಕಾರ ಆದೇಶ ಮಾಡಿರುತ್ತದೆ. ಆ ಆದೇಶದ ಪ್ರಕಾರ ನಾವು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎಂಬ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರಿಂದ ನಮ್ಮ ಊರಿಗೂ ಮತ್ತು ನಮ್ಮ ಆ, ಗ್ರಾಮಕ್ಕೂ, ನಮ್ಮ ಶಾಲೆಗೂ, ನಮ್ಮ ವಿದ್ಯಾರ್ಥಿ ಬಳಗಕ್ಕೂ ತುಂ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ತುಂಬಾ ಖುಷಿ ಆಗ್ತಾ ಇದೆ. ನನಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಬಂದಿದ್ದೇವೆ. ನಮ್ಮ ಬ್ಯಾಚಿನ ಎಲ್ಲ ವಿದ್ಯಾರ್ಥಿಗಳು ಕಲ್ತಿದ್ದೇವೆ. ಇದರಿಂದ ಎಲ್ರಿಗೂ ಖುಷಿ ಆಗ್ತಾ ಇದೆ.
ನಮಸ್ಕಾರ, ನಾನು ಇದೇ ಭೀಮನಹಳ್ಳಿ ಗ್ರಾಮದ ಹತ್ತಿರವಿರುವ ಅಲ್ಲೂರ್ ಬಿ ಗ್ರಾಮದ ಒಂದು ವಿದ್ಯಾರ್ಥಿ. ಇದೇ ಸ್ಕೂಲ್ನಲ್ಲಿ ಏಳನೇ ತರಗತಿಯಿಂದ ಹತ್ತನೇ ತರಗತಿ ತರವರೆಗೆ ಇಲ್ಲೇ ಒಂದು ವಿದ್ಯಾಭ್ಯಾಸವನ್ನು ಮಾಡಿದ್ದೇನೆ. ಈ ಒಂದು ಕಾರ್ಯಕ್ರಮ ನನಗೆ ಯಾವ ಮಟ್ಟಿಗೆ, ಎಷ್ಟರ ಮಟ್ಟಿಗೆ, ಎಷ್ಟು ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಅ- ಅತಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕಾದ್ರೆ ಎಲ್ಲ ಗುರು ಆ, ಗುರು ಹಿರಿಯರಿಗೆ ಈ ಒಂದು ಗು- ಹಿರಿಯ ವಿದ್ಯಾರ್ಥಿಗಳು ಒಂದು ಶ್ರಮ ಏನಿದೆ ಅಂತಂದ್ರೆ ಅದೊಂದು ಬಹಳಷ್ಟು ಅತಿ ಹೆಚ್ಚಿನ ಒಂದು ಶ್ರಮವನ್ನು ಪಟ್ಟಿ ಪಟ್ಟಿರ್ತಾರೆ. ಅವರಿಗೆಲ್ಲರಿಗೂ ನಮ್ಮ ನನ್ನ ವತಿಯಿಂದ, ನಮ್ಮ ಎಲ್ಲ ಗುರು ಹಿರಿಯರ ವತಿಯಿಂದ, ಊರಿನ ವತಿಯಿಂದ ಆಗಲಿ, ಹಿರಿಯ ವಿದ್ಯಾರ್ಥಿಗಳ ವತಿಯಿಂದ ಆಗಲಿ ಎಲ್ಲರಿಗೂ ನಾನು ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಜನ ಆಗಮಿಸ್ತಾರೋ ಗೊತ್ತಿಲ್ಲ, ಎಷ್ಟು ಸ್- ಯಾವ ಯಾವ್ಯಾವ ಶಿಕ್ಷಕರು ಬರ್ತಾರೆ ಅಂತ ಗೊತ್ತಿಲ್ಲ. ಆದ್ರೆ ನಮ್ಮ ನಮಗೆ ಕಲಿಸಿರ್ತಕ್ಕಂಥ ಎಲ್ಲಾ ಶಿಕ್ಷಕರು ಬಂದಿದ್ದಾರೆ. ಅತಿ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮವಾಗಿದೆ. ಆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನನ್ನ ಆ ಬ್ಯಾಚ್ಮೇಟ್ ನ ಎಲ್ಲ ಕ್ಲಾಸ್ಮೇಟ್ಸ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ- ಆಗಮಿಸಿದ್ದಾರೆ. ತುಂಬಾ ವರ್ಷಗಳ ನಂತರ ಎಲ್ಲರಿಗೂ ಮೀಟ್ ಮಾಡಿದ್ದೇನೆ, ಸಂತೋಷವಾದ ವಿಷಯ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಹಿಂದೆ ಎಲ್ಲ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಮುಂದೆ ಮುಂದೆ ಆಗುತ್ತೆ ಬಿಡುತ್ತೆ ಗೊತ್ತಿಲ್ಲ, ಆದ್ರೆ ಹಿಂದೆ ಆಗಿಲ್ಲ ಅಂತ ಒಂದು ನನ್ನ ಅಭಿಪ್ರಾಯ ಇದೆ. ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿದಂತ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ. Thank you.
ಪುಣ್ಯವಾದ ದಿನ. ಯಾಕಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಶಿಕ್ಷಕರು, ಪ್ರಾಥಮಿಕ ಶಾಲಾ ಶಿಕ್ಷಕರು ಬಹಳಷ್ಟು ಮಹತ್ವಪೂರ್ಣವಾಗಿ ಕಾರ್ಯನಿರ್ವಹಿಸಿರುವಂತದ್ದು ಕಂಡು ಬರ್ತದೆ.
ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವಂತ ಡಾಕ್ಟರ್ ಸೋಮೇನ್ ನಂದಪ್ಪ ಡಿ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಮುಖ್ಯಸ್ಥರು, ಮೈಸೂರು ವಿಶ್ವವಿದ್ಯಾಲಯ, ಮೈಸೂರು ಸರ್ ಅವರಿಗೊಂದು ವಿಶೇಷ.
ಹಾಗಾಗಿ ಇಡೀ ಜೀವಮಾನದಲ್ಲಿ ನಾವು ಯಾರನ್ನ ಮರೆತರೂ ಕೂಡ ನಮ್ಮ ಒಂದು ಜೀವನದ ಪ್ರಗತಿಗೆ, ಶ್ರೇಯಸ್ಸಿಗೆ ಹೆಸರುವಾಸಿಯಾಗಿರ್ತಕ್ಕಂಥವ್ರು, ಮರೆಯದೇ ಇರ್ತಕ್ಕಂಥ ಒಂದು ಆ, ಅನುಭವ ಯಾವುದಂದ್ರೆ ಪ್ರಾಥಮಿಕ ಶಿಕ್ಷಣ.
ಇದೇ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ್ದಾರೆ. ಮುಗಿಸಿ ಅವರು ಇಂಥ ಉನ್ನತ ಸ್ಥಾನಕ್ಕೆ ಏರಿ ಇವತ್ತು ಅತಿಥಿಯಾಗಿ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ್ದಾರೆ.
ಅಂತ ಶಿಕ್ಷಣದ ಜೊತೆ ಜೊತೆಗೆ ನಾವು ಆ, ಹಲವಾರು ಗ್ರಾಮಗಳಿಂದ, ಅಂದ್ರೆ ಪ್ರಾರಂಭದಲ್ಲಿ ಇಂಥ ಒಂದು ಭೀಮನಹಳ್ಳಿ ಅನ್ನುವಂಥದ್ದು ಈ ಸುಮಾರು ಒಂದು ಹತ್ತು ಹದಿನೈದು ಹಳ್ಳಿಗಳಿಗೆ ಜ್ಞಾನದ ಧಾರೆಯನ್ನ ಎರೆಯುವಂತಹ ಒಂದು ಶಿಕ್ಷಣ ಕೇಂದ್ರ ಆಗಿತ್ತು.
ಅವರಿಗೂ ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ಸಿದ್ದವೀರಯ್ಯ ರುದ್ನೂರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, Chittapur ಸರ್ ಅವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಯಾಕಂದ್ರೆ ಅಂತ ಒಂದು ಸ್ಥಿತಿಯಲ್ಲಿ ಎರಡ್ ಸಾವಿರನೇ ಇಸ್ವಿಯಲ್ಲಿ ಎಲ್ಲಾ ಭಾಗಗಳಲ್ಲಿ ಪ್ರಾಥಮಿಕ ಶಿಕ್ಷಣ ಇರಲಿಲ್ಲ, ಕೇವಲ ಒಂದರಿಂದ ನಾಲ್ಕನೇ ತರಗತಿ ಮಾತ್ರ ಇತ್ತು.
ಶ್ರೀಮತಿ ಶಂಕರಮ್ಮ ಡವಳಿ, ಶಿಕ್ಷಣಾಧಿಕಾರಿಗಳು, ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಯಾದಗಿರಿ ಮೇಡಮ್ ಅವರಿಗೂ ವೇದಿಕೆಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಗಾಗಿ ಇಲ್ಲಿ ಅಲ್ಲೂರಿಂದ ಆಗಿರ್ಬೋದು, ಬೆಳಗೇರಿಯಿಂದ ಆಗಿರ್ಬೋದು, ಯಾದಾಪುರಿಂದ ಆಗಿರ್ಬೋದು, ಈ ಕಡೆ ಮೋಟ್ನಹಳ್ಳಿಯಿಂದ, ಉಳುಗೋಳಿಂದ, ಅಂದರಿಕೆಯಿಂದ, ಬೆನಕನಹಳ್ಳಿಯಿಂದ, ಈಗ ನಮ್ಮ ರಾಜೋಳಿಯಿಂದ, ಡೋಣಗಾಂವದಿಂದ, ಬಂಕಲಿಗಿದಿಂದ, ಹೀಗೆ ಸುತ್ತ ನಾನಾ ಗ್ರಾಮಗಳಿಂದ ಹನ್ನೊಂದು ಹಳ್ಳಿಗಳಿಗೆ ಇದು ಪಂಚಾಯಿತಿ ಆಗಿತ್ತು ಅನ್ನುವಂಥದ್ದು ನಾವು ಮೆಲುಕು ಹಾಕಿಕೊಳ್ತೀವಿ.
ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ಕರ್ಬಸಯ್ಯ ಮಠ್, ವಿಷಯ ಪರಿವೀಕ್ಷಕರು ವೀಕ್ಷಕರು, ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಕಲಬುರಗಿ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ಗೋಪಾಲ್ ಚೌಹಾಣ್, ಸಹಾಯಕ ಉಪ ಯೋಜನಾ ಸಮನ್ವಯಾಧಿಕಾರಿಗಳು
ಯಾಕಂದ್ರೆ ಇವತ್ತು ಎರಡೆರಡು ಊರುಗಳು ಸೇರಿ ಒಂದೊಂದು ಪಂಚಾಯಿತಿ ಮಾಡ್ತಾ ಇದ್ದಾರೆ.
ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಆದ್ರೆ ನಾವು ಓದುವ ಸಂದರ್ಭದಲ್ಲಿ ಹನ್ನೊಂದು ಹಳ್ಳಿಗಳಿಗೆ ಇದು ಪಂಚಾಯಿತಿ ಕೇಂದ್ರ ಆಗಿತ್ತು.
ಶ್ರೀ ಮಲ್ಲಿಕಾರ್ಜುನ್ ಸೇಡಂ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು, Chittapur ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಅಂತ ಸಂದರ್ಭದಲ್ಲಿ ನಾವುಗಳು ಬೇರೆ ಬೇರೆ ಭಾಗದಿಂದ ಕಲಿತು ಇಲ್ಲಿಗೆ ಬಂದ ಸಂದರ್ಭದಲ್ಲಿ ನಮಗೆ ಒಂದು ಹೆಮ್ಮೆ ಏನಂತಂದ್ರೆ, ನಾವೆಲ್ಲ ಬೇರೆ ಬೇರೆ ಊರುಗಳಿಂದ ಬಂದು ಒಂದೇ ಹಾಸ್ಟೆಲ್ನಲ್ಲಿ ಇದ್ದೀವಿ ನಾವು.
ಶ್ರೀ ಪ್ರಕಾಶ್ ನಾಯ್ಕೋಡಿ, ಸಹಾಯಕ ನಿರ್ದೇಶಕರು, ಮಧ್ಯಾಹ್ನ ಉಪಹಾರ ಯೋಜನಾಧಿಕಾರಿಗಳು, Chittapur ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಅವಾಗ ಈಗಿನ ಈಗ ಈಗ ವಸತಿ ಶಿಕ್ಷಣ ವಸತಿ ವ್ಯವಸ್ಥೆ ನೋಡಿದ್ರೆ ನಾಲ್ಕನೇ ಜನ ನಾಲ್ಕು ನಾಲ್ಕು ಜನರಿಗೆ ಒಂದು ಕೋಣೆ ಕೊಡ್ತಾರೆ.
ಶ್ರೀ ಸಂಗಾರೆಡ್ಡಿ ಗೌಡ ಬಡಗ, ಎಸ್ಡಿಎಂಸಿ ಅಧ್ಯಕ್ಷರು, ಸರ್ಕಾರಿ ಪ್ರೌಢಶಾಲೆ ಭೀಮನಹಳ್ಳಿಯವರು ವೇದಿಕೆಗೆ ಆಗಮಿಸ್ ಆಹ್ವಾನಿಸ್ತಾ ಇದ್ದೇನೆ.
ಆದ್ರೆ ಅಂದಿನ ಕಾಲದಲ್ಲಿ ಏನಾಗಿತ್ತು, ಇಡೀ ಒಂದು ಹಾಲ್ನಲ್ಲಿ ಎಲ್ಲರೂ ಕುಳಿತು ಎಲ್ಲರೂ ಊಟ ಮಾಡ್ಬೇಕು, ಎಲ್ಲರೂ ಒಂದೇ ಹಾಸಿಗೆಯಲ್ಲಿ ಮಲಗಬೇಕು, ಈ ರೀತಿಯಾದ ಒಂದು ಸ್ಥಿತಿ ಇತ್ತು.
ಶ್ರೀ ನಾಗಪ್ಪ ಜಡ್ಲರ್, ಎಸ್ಡಿಎಂಸಿ ಅಧ್ಯಕ್ಷರು, ಸರ್ಕಾರಿ ಪ್ರಾಥಮಿಕ ಶಾಲೆ ಭೀಮನಹಳ್ಳಿ ಇವರು ವೇದಿಕೆಗೆ ಆಗಮಿಸಬೇಕಾಗಿ
ಈಗ ಸುಮಾರು ವರ್ಷಗಳ ನಂತರ, ಅಂದ್ರೆ ಎರಡ್ ಸಾವಿರ ಐದನೇ ವರ್ಷದಲ್ಲಿ ನಾವು ಹತ್ತನೇ ತರಗತಿಯನ್ನ ಪೂರ್ಣಗೊಳಿಸಿದ್ದನ್ನ ನಾವು ನೋಡ್ತೀವಿ.
ಮತ್ತು ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಶ್ರೀ ಅಪ್ಪಯ್ಯ ಹಿರೇಮಠ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಅಂಥದ್ರಲ್ಲಿ ನನ್ನ ಗೆಳೆಯ ಪ್ರೀತಿ ಗೆಳೆಯನಾಗಿರ್ತಕ್ಕಂಥ ಕಾಂತರಾಜ್ ಅವರು ವೈದ್ಯಕೀಯ ವೃತ್ತಿಯನ್ನು ಅನುಸರಿಸ್ತಾ ಇದ್ದಾರೆ.
ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಶ್ರೀ ಮಂಜುನಾಥ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮಲ್ಲಿಕಾರ್ಜುನ್ ಅವರು ರೈತ ವೃತ್ತಿಯನ್ನು ಅನುಸರಿಸ್ತಿದ್ದಾರೆ. ಹಾಗೆ ನನ್ನ ಗೆಳೆಯನಾಗಿರ್ತಕ್ಕಂಥ ಬಸು ಅವರು ತಾಲ ತಹಶೀಲ್ದಾರ್ ಆಫೀಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಸಾಹೇಬ್ರೆಡ್ಡಿ ಆತ್ಮೀಯ ಗೆಳೆಯ ನಮ್ಮೆಲ್ಲರಿಗಿಂತ ಮುಂಚಿತವಾಗಿ ಇಂಜಿನಿಯರಿಂಗ್ ವೃತ್ತಿಯನ್ನ ಪಡೆದುಕೊಂಡು ಇಂಜಿನಿಯರಿಂಗ್ ವಿದ್ಯಾರ್ಥಿ ಆಗಿರ್ತಕ್ಕಂಥದ್ದು ಬೆಂಗಳೂರಿನ ಬಿ ಎಲ್ ಬೆಲ್ನಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ನಾವು ಗಮನಿಸ್ತೀವಿ.
ವೇದಿಕೆಯನ್ನ ಅಲಂಕರಿಸಿರುವ ಗೌರವಾನ್ವಿತ ಗಣ್ಯರೆಲ್ಲರಿಗೂ ಆತ್ಮೀಯವಾಗಿ ವೇದಿಕೆಗೆ ಸ್ವಾಗತ ಕೋರುತ್ತಾ ಈಗ ಪ್ರಾರ್ಥನಾ ಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭಿಸುವ ಸಮಯ.
ಹಾಗೆ ಇನ್ನೊಬ್ಬ ಗೆಳೆಯನಾಗಿರ್ತಕ್ಕಂಥ ದೇವೇಂದ್ರಪ್ಪ ಕೊಳಮ ಅವರು, ಇವರು ಕೂಡ ವೈದ್ಯಕೀಯ ವೃತ್ತಿಯನ್ನ ಅನುಸರಿಸ್ತಾ ಅನುಸರಿಸ್ತಾ ಇಲ್ಲಿ ಇರ್ತಕ್ಕಂಥ ಜನರಿಗೆ ಒಂದು ಆರೋಗ್ಯವನ್ನ ಕಾಪಾಡಿಕೊಳ್ಳುವಂತ ಒಂದು ಸ್ಥಿತಿಯನ್ನ ಅವ್ರು ಮಾಡ್ತಾ ಇದ್ದಾರೆ.
ದಯವಿಟ್ಟು ಪ್ರೀತಿಯ ವಿದ್ಯಾರ್ಥಿಗಳು, ಮುದ್ದು ಮಕ್ಕಳು ಶಾಂತತೆಯನ್ನ ಕಾಪಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಪ್ರಸಾದ ಮುಗಿದ ನಂತರ ಅಷ್ಟೇ ಮೌನವಾಗಿ ಶಿಸ್ತಿನಿಂದ ನಿಮ್ಮ ನಿಮ್ಮ ಸ್ಥಾನಗಳನ್ನ ಅಲಂಕರಿಸಬೇಕಾಗಿ ಒಂದು ಸೂಚನೆಯನ್ನ ಕೊಡ್ತಾ ಇದ್ದೇನೆ.
ಹಾಗೆ ನನ್ನ ಇನ್ನೊಬ್ಬ ಗೆಳೆಯನಾಗಿರ್ತಕ್ಕಂಥ ಮಂಜುನಾಥ್ ದಂಡೋತಿ ಇವರು ಸ್ವಸಹಾಯ ಸಂಘ ಅಂದ್ರೆ ಸಹಕಾರಿ ಸಂಘದಲ್ಲಿ ಗ್ರಾಮ ಮಟ್ಟದಲ್ಲಿ ಸಹಕಾರಿ ಸಂಘವನ್ನ ನಿರ್ವಹಿಸ್ಕೊಂಡು ಹೋಗ್ತಾ ಹೋಗ್ತಾ ಒಂದು ಇನ್ನೊಂದು ರೇಷನ್ ಕಾರ್ಡ್ ರೇಷನ್ ಅನ್ನು ವಿತರಣೆ ಮಾಡುವಂತ ಒಂದು ಸಾರ್ವಜನಿಕ ವಿತರಣಾ ಕೇಂದ್ರದಲ್ಲಿ ಇವರು ವ್ಯವಸ್ಥೆ ಇವರು ಮಾಡ್ತ ಸೇವೆಯನ್ನ ಸಲ್ಲಿಸ್ತಕ್ಕಂಥದ್ದು ಗಮನಿಸ್ತೀವಿ.
ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮೆಲ್ಲರ ಶಾಂತಿ ಮತ್ತು ಶಿಸ್ತು ಅಗತ್ಯ ಎಂಬುದನ್ನ ನಾನು ಸ್ಮರಿಸ್ತಾ ಇದ್ದೇನೆ. ಈಗ ಪ್ರಾರ್ಥನಾ ಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಿಸೋಣ.
ಹಾಗೆ ನಮ್ಮ ಇನ್ನೊಬ್ಬ ಗೆಳೆಯನಾಗಿರ್ತಕ್ಕಂಥ ಮಂಜುನಾಥ್ ಬೆಳಗೇರಿ ಇವರು ಕೂಡ ಬೆಂಗಳೂರಿನಲ್ಲಿ ಹೋಗಿ ಬೆಂಗಳೂರಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸಿರುವಂತದ್ದು ಗಮನಿಸ್ತೀವಿ.
ಮುಕ್ತ ಮನಸ್ಸೊಳಗೆ ದೈವಿ ಸ್ವರೂಪಿ, ತೊದಲು ನುಡಿಯ ಪುಟಾಣಿಗಳಿಗೆ ಮಮತಾ ಸ್ವರೂಪಿ, ಅರೆತಂದ ಚಿನ್ನಾರಿ ಲೋಕಕ್ಕೆ ಕರುಣಾ ಮೂರುತಿ, ಅಕ್ಷರ ಲೋಕದ ಸಾಮ್ರಾಜ್ಯಕ್ಕೆ ಚಕ್ರವರ್ತಿ.
ಹಾಗೆ ಇನ್ನೊಬ್ಬ ಗೆಳೆಯ ದೇವೇಂದ್ರಪ್ಪ ಅಂತೇಳಿ ಇವರು ಅಲ್ಲೂರ್ದವ್ರು, ಇವರು ಇವರು ಕೂಡ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಶಿಕ್ಷಕರು ನಾವು ಶಿಕ್ಷಕರಿಂದ ಕಲಿತು ನಾವು ಕೂಡ ಶಿಕ್ಷಕರಾಗಬೇಕು ಅನ್ನುವಂಥ ಕಲ್ಪನೆ ಇಟ್ಕೊಂಡಿದ್ದೆವು.
ಬ್ಯಾಚಿನ ವಿದ್ಯಾ S S L C pass ವಿದ್ಯಾರ್ಥಿ. ಆ, ಈ guruvandana ಕಾರ್ಯಕ್ರಮ ಏನಂದ್ರೆ ಈ ಮೂವತ್ತು ವರ್ಷಗಳ ಇತಿಹಾಸದಲ್ಲಿ ಈ ಶಾಲೆ ಸ್ಟಾರ್ಟ್ ಆದ ನಂತರ ಮ- ಯಾವಾಗ್ಲೂ ಮಾಡಿರ್ಲಿಲ್ಲ. ಈ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾವೆಲ್ಲ ಕಾತರದಿಂದ ಮೊದಲಿಂದಲೂ ಕಾಯ್ತಾ ಇದ್ವಿ. ಈ ದಿನ ಬಂದಿರೋದು ನಮ್ಗೆ ತುಂಬಾ ಖುಷಿ ಇದೆ. ಏನಂದ್ರೆ ತುಂಬಾ ದಿವಸಗಳ ನಂತರ ನಮ್ಮ ಕಲಿಸಿರುವಂತ ಶಿಕ್ಷಕರು ಮತ್ತೆ ನಮ್ಮ ಸ್ನೇಹಿತರನ್ನು ನೋಡುವಂತ ಒಂದು ಭಾಗ್ಯ ಇವತ್ತು ನಮ್ಗೆ ಬಂದಿದೆ. ಮತ್ತೆ ಇನ್ನೊಂದೇನಂದ್ರೆ ನಮ್ಗೆ ತಂದೆ ತಾಯಿ ಜನ್ಮ ಕೊಡ್ತಾರೆ, ಆದ್ರೆ ಗುರು ನಮ್ಗೆ ಜೀವನ ಕೊಡ್ತಾರೆ. ಸೊ ಇಂಥ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ನಮ್ಮ ತುಂಬಾ ಸಂತೋಷ ಆಗ್ತದೆ ಅಂತ ನಾ ಹೇಳಕ್.
ನನ್ನ ಆತ್ಮೀಯ ಸೋದರಿಯರಿಗೂ ತುಂಬಾ ಧನ್ಯವಾದಗಳನ್ನು ಹೇಳುತ್ತೇನೆ. ಇವತ್ತು ಒಂದು ಭೀಮನಹಳ್ಳಿಯಲ್ಲಿ ಪ್ರಥಮ ಬಾರಿಗೆ ಹಬ್ಬದ ವಾತಾವರಣ ಅಂದರೆ ಗುರು ಶಿಕ್ಷರ ಶಿಕ್ಷಕರನ್ನು ಕೂಡಿಸಿ ಒಂದು ಮುಖಗಳನ್ನು ಇವತ್ತು ಪರಿಚಯ ಮಾಡಿದಂತ ದಿನ ಅಂದ್ರೆ ಇವತ್ತು ಒಂದು ಶುಭ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಇದೇ ಭೀಮನಹಳ್ಳಿ ಶಾಲೆಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡ್ ಸಾವಿರದ ಎರಡರಲ್ಲಿ ನಾನು ಏಳನೇ ತರಗತಿಯನ್ನು ಪಾಸಾಗಿದ್ದೆ. ಅವತ್ತಿನ ಗೆಳೆಯರು ಇವತ್ತು ಎಲ್ಲರೂ ಇವತ್ತು ಶಿಕ್ಷಕರು ಕಲಿತು ಇವತ್ತು ಒಂದು ಸಂತೋಷ ಸಂಭ್ರಮದ ಹಬ್ಬದ ವಾತಾವರಣ ಭೀಮನಹಳ್ಳಿಯಲ್ಲಿ ನಡೆದಿದೆ ಅಂದ್ರೆ ನಮ್ಮೆಲ್ಲರಿಗೂ ಒಂದು ಖುಷಿಯ ದಿನ ಎಂದು ಹೇಳ್ತೇನೆ.
ಸುಂದರವಾದ ಪ್ರಾರ್ಥನಾ ಕಾರ್ಯಕ್ರಮಕ್ಕೆ ಶುಭ ಕೋರಿರುವ ವಿದ್ಯಾರ್ಥಿಗಳು ತಾವೆಲ್ಲ ಎದ್ದು ನಿಲ್ಬೇಕಾಗಿ
ನಾನು ಸಾಬಣ್ಣ ಎಸ್ ಯಾರ್ಗೋಡ್.
ಎರಡ್ ಸಾವಿರದ ಐದನೇ ಬ್ಯಾಚಿನ ವಿದ್ಯಾರ್ಥಿ.
ವಿನಂತಿಸಿಕೊಳ್ತಾ ಇದ್ದೇನೆ.
ಇವತ್ತಿನ ದಿವಸ ನಮ್ಮ ಗೆಳೆಯರು ಅದು ಇದು ಎಲ್ಲ guruvandana ಕಾರ್ಯಕ್ರಮದ ಬಗ್ಗೆ ಹೇಳಿದ್ರು. ಈ ಒಂದು ಖುಷಿ ನಾವು ಎಂದೂ ಮರೆಯಲ್ಲ. ಅದರ ಜೊತೆಗೆ ಇವತ್ತಿನ ನಮ್ಮ ಕ್ಲಾಸ್ಮೇಟ್ ಕೇವಲ ಮೂರು ಜನ ಮಿಸ್ ಆಗಿದ್ದಾರೆ. ಅವ್ರ ಹೆಸರು ಹೇಳಲು ಇಷ್ಟಪಡ್ತೇನೆ. ಮಡಿವಾಳ ಮಟ್ನಳ್ಳಿ, ಬೆಳಗೇರಿ ಅಶೋಕ, ದುರ್ಗಪ್ಪ ಕ್ರೈಸ್ತ ಅಲ್ಲೋರ್ಬಿ.
ಎಲ್ಲರೂ ಸಾವಧಾನವಾಗಿ ನಿಲ್ಬೇಕು, ಹಾಡಗೀತೆ ನಡೀತಾ ಇದೆ, ಮಕ್ಕಳು ಭರಾಟೆ ಮಾಡಬಾರ್ದು.
ಇವ್ರನ್ನ ತುಂಬಾ ಮಿಸ್ ಮಾಡ್ಕೊತೀವಿ ನಾವು. ಅದೊಂದು ದುಃಖದ ವಿಷಯ ಬಿಟ್ರೆ ಎಲ್ಲ ಹ್ಯಾಪಿ. ಫುಲ್ ಜಾತ್ರೆ, ಚಿತ್ರಾನ್ನ.
ನಾನು ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಭೀಮಳ್ಳಿ ಗ್ರಾಮದಿಂದ ಬಂದ್ವಿ. ಆ, ನಾವು ಎರಡ್ ಸಾವಿರದ ಆರನೇ ಬ್ಯಾಚ್ ನಲ್ಲಿ ಮುಗಿಸಿದ್ದೀವಿ. ಮತ್ತ ಈ ಒಂದು ಆ ಹಳೆಯ ಒಂದು ವಿದ್ಯಾರ್ಥಿಗಳ ಸಮಾಗಮ ಮತ್ತು ಆ ನನ್ನ ಶಾಲೆ ನನ್ನ ಒಂದು ಜವಾಬ್ದಾರಿ ಅನ್ನೋ ಒಂದು ಕಾರ್ಯಕ್ರಮದಡಿಯಲ್ಲಿ ಈ ಒಂದು ಊರ್ನ ಭೀಮಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಗೆಳೆಯರು ಸಹಯೋಗ ಮಾಡಿ ಬೆಂಗಳೂರು, ಮುಂಬೈ ಇರ್ತಕ್ಕಂಥ ಎಲ್ಲ ನಮ್ಮ ಆ ಗೆಳೆಯರನ್ನ ಕರೆಸುವಂತ ವ್ಯವಸ್ಥೆ ಮಾಡಿ ಈ ಒಂದು guruvandana ಕಾರ್ಯಕ್ರಮಕ್ಕೆ ಒಳ್ಳೆಯ ಒಂದು ಶೋಭೆ ತರುವಂತಹ ಒಂದು ಕೆಲಸ ಮಾಡಿದ್ರೆ ಎಲ್ಲಾ ಒಂದು ಗುರುಗಳ ಒಂದು ಆಶೀರ್ವಾದ ಕೂಡ ನಮ್ಗೆ ಈ ಸಂದರ್ಭದಲ್ಲಿ ನಮ್ಗೆ ಸಿಗ್ತಾ ಇದೆ. ಮತ್ತೆ ಆ ಹಳೆಯ ಎಲ್ಲಾ ಗುರುಗಳನ್ನು ಭೇಟಿ ಮಾಡಿ ಅವರೆಲ್ಲರನ್ನು ಮಾತಾಡಿಸಿ ಮತ್ತ ಅವರಿಂದ ಒಳ್ಳೆಯ ಒಂದು ಮಾರ್ಗದರ್ಶನ ಪಡೆಯುವುದಕ್ಕೆ ಒಂದು ಉತ್ತಮ ಅವಕಾಶ. ಈ ಒಂದು ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಒಂದು ಮಧು ಬಂಗಾರಪ್ಪನವರು, ನಮ್ಮ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ನನ್ನ ಶಾಲೆ ನನ್ನ ಜವಾಬ್ದಾರಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಮೊದಲ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಈ ಭೀಮನಹಳ್ಳಿಯ ಒಂದು ಶಾಲೆಯಲ್ಲಿ ಜರುಗಿದೆ ಅನ್ನೋದಕ್ಕೆ ನನಗೆ ತುಂಬಾ ಸಂತೋಷವಾಗ್ತದೆ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ರೆಡ್ಡಿ ಅಂತ ಹೇಳಿ. ನಾನು ಸುಮಾರು ಮೂರು ವರ್ಷಗಳ ಕಾಲ ಈ ಎರಡ್ ಸಾವಿರದ ಹದಿನಾರನೇ ಬ್ಯಾಚ್ ಇಂದ ಮೂರು ವರ್ಷಗಳ ಕಾಲ ಇಲ್ಲಿ ಅಧ್ಯ- ಅಧ್ಯಯನ ಮಾಡಿದ್ದು. ಸೊ ತುಂಬಾ ಖುಷಿಯ ವಿಚಾರ ಏನಂತಂದ್ರೆ, ಎಲ್ಲಾ ಹಳೆ ವಿದ್ಯಾರ್ಥಿಗಳು ಸುಮಾರು ನೋಡ್ಬೇಕಂದ್ರೆ ಒಂದು ಎರಡು ಶತಮಾನಗಳು ಅಂದ್ರ ಇಪ್ಪತ್ತನೇ ಶತಮಾನ ಮತ್ತು ಇಪ್ಪತ್ತೊಂದನೇ ಶತಮಾನದ ಬಹುದೊಡ್ಡ ಹಿರಿಯ ಗುರುಗಳು ಹಾಗೂ ಮತ್ತ ಈ ಇತ್ತೀಚಿನ ಗುರುಗಳು ಹಿಡ್ಕೊಂಡು ಎಲ್ಲಾ ಎಲ್ಲಾ ಹಳೆ ವಿದ್ಯಾರ್ಥಿಗಳು ಒಂದು ದೊಡ್ಡ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮ ಸುಮಾರು ಎಪ್ಪತ್ತರಿಂದ ಎಪ್ಪತ್ನಾಲ್ಕು ಜನ ಹಳೆ ಶಿಕ್ಷಕ ಹಳೆ ಶಿಕ್ಷಕರನ್ನು ಕರೆಸಿ ಅವರಿಗೆ ಒಂದು ಉತ್ತಮ ರೀತಿಯಲ್ಲಿ ಮೆರವಣಿಗೆ, ಅದೇ ರೀತಿಯಾಗಿ ನ- ತುಂಬಾ ಗೌರವಪೂರ್ವಕವಾದಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ನಾವು ಅನ್ನೋದಕ್ಕಿಂತ ನಮ್ಗಿಂತ ಹಿರಿಯ ವಿದ್ಯಾರ್ಥಿಗಳು ತುಂಬಾ ಶ್ರಮ ಪಟ್ಟು ಇದಕ್ಕೆ ದೇಣಿಗೆ ಸಂಗ್ರಹ ಮಾಡಿ ಶಾಲೆಯ ಅಭಿವೃದ್ಧಿಗೆ, ಸತತ ಅಭಿವೃದ್ಧಿಗೆ ಆಗಿರ್ಬೋದು, ಗ್ರಂಥಾಲಯಕ್ಕಾಗಿರ್ಬೋದು, ಉತ್ತಮ ರೀತಿಯ ಕೊಡುಗೆ. ಇಂಥ ಕಾರ್ಯಕ್ರಮಗಳು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ನಡೆದು ಬಹಳ ಕಮ್ಮಿ ಕಮ್ಮಿ. ಆದ್ರಿಂದ ತುಂಬಾ ಖುಷಿ ಆಗ್ತಿದೆ. ಹಳೆ ಹಳೆ ನಮ್ಮ ಶಿಕ್ಷಕರನ್ನು ನೋಡಿ ಆಗಿರ್ಬೋದು, ನಮ್ಮ ಬ್ಯಾಚಿನ ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ಸೀನಿಯರ್ ಅಣ್ಣದರಾಗಿರ್ಬೋದು ನೋಡಿ ತುಂಬಾ ಖುಷಿ ಆಗ್ತಿದೆ. ಇಂಥ ಕಾರ್ಯಗಳ ಹೆಸರು ಬಂದ್ಬಿಟ್ಟು ಭಾಷಾ ಪಟೇಲ್ ಸರ್, ಬಾವಿ ಸರ್ ತುಂಬಾ ನಮ್ಮ ಶಾಲೆಯ ಕೀರ್ತಿಯನ್ನು ರಾಜ್ಯ ಮಟ್ಟದವರೆಗೂ ಸ್ಪೋರ್ಟ್ಸ್ ನಲ್ಲಿ ಕೊಂಡೊಯ್ದಿದ್ದಾರೆ. ಅದೇ ರೀತಿಯಾಗಿ ಈ ಪ್ರೆಸೆಂಟ್ ಮುಖ್ಯ ಗುರುಗಳ ಮುಖ್ಯ ಗುರುಗಳಾಗಿರ್ತಕ್ಕಂಥ ಅಪ್ಪಯ್ಯ ಸರ್ ಅವರು ಸರ್ ಈ ಶಾಲೆಗೆ ತುಂಬಾ ಶ್ರಮ ವಹಿಸಿ ಈ ಶಾಲೆಯ ಕೀರ್ತಿಯನ್ನು ತಾಲೂಕಾ ಮತ್ತು ಜಿಲ್ಲಾ ಮಟ್ಟದಲ್ಲಿ ತುಂಬಾ ಅಭಿವೃದ್ಧಿಗೊಳಿಸಿದ್ದಾರೆ. ಮತ್ತೊಮ್ಮೆ ಎಲ್ಲ ಹಳೆ ವಿದ್ಯಾರ್ಥಿಗಳಿಗಾಗಿ ನಮ್ಮ ಗುರುಗಳಿಗೆ ಧನ್ಯವಾದಗಳು.